ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. ಇವತ್ತಂತೂ ನಾನು ತುಂಬಾನೇ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಹಾಗೂ ಯೂಸ್ಫುಲ್ ಆಗಿರುವಂತ ಟಾಪಿಕ್ ನ ತಗೊಂಡ್ ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ಇದು ಬೇಕಾಗಿರುವಂತ, ಎಲ್ಲರೂ ಹೌದಲ್ವಾ, ನಾವ್ ಇದನ್ನ ವೆಯ್ಟ್ ಮಾಡ್ತಾ ಇದ್ವಿ. ಈ ತರ ಒಂದು ಮ್ಯಾಜಿಕ್ ಆಗಿ ಏನಾದ್ರೂ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು ಅಂತ ಯಾರೆಲ್ಲ ನೀವು ವೆಯ್ಟ್ ಮಾಡ್ತಾ ಇದ್ರಿ ಅವ್ರು ಎಲ್ಲರಿಗೂ ಒಂದು ನಾನು ತುಂಬಾ ಮ್ಯಾಜಿಕಲ್ ಆಗಿರುವಂತ ಒಂದು ಸ್ವಿಚ್ ವರ್ಡ್ ಅನ್ಕೋಬಹುದು, ಸ್ವಿಚ್ ಕೋಡ್ ಅನ್ಕೊಳ್ಳಿ ಅಥವಾ ಏಂಜಲ್ ವರ್ಡ್ಸ್ ಅನ್ಕೊಳ್ಳಿ, ಯೂನಿವರ್ಸ್ ಕಡೆಯಿಂದ ಬಂದಿರುವಂತ ಗಿಫ್ಟ್ ಅಂತ ಅನ್ನೋದ್ರು ತಿಳ್ಕೊಳ್ಳಿ. ಸೊ ಯಾವುದು ಅಂತ ಕೇಳೋದಕ್ಕೆ ಮುಂಚೆ ಯಾರಿಗೆಲ್ಲ ಇಂಟರ್ವ್ಯೂನ ಅಟೆಂಡ್ ಮಾಡಿದ್ದೀರಲ್ವಾ, ಅವ್ರಿಗೆ ರಿಸಲ್ಟ್ ಏನಾಗುತ್ತೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀರಾ. ಹಾಗೇನೇ ನಿಮ್ಮ ಬಾಯ್ ಫ್ರೆಂಡ್ ನಿಮ್ಗೆ ಪ್ರಪೋಸ್ ಮಾಡಿದಾನ, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ಗೆ ಪ್ರಪೋಸ್ ಮಾಡಿದ್ದೀರಾ, ಇವರಿಬ್ರು ರಿಸಲ್ಟ್ ಒಬ್ರಿಗೊಬ್ರು ಏನಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಅಫ್ಕೋರ್ಸ್ ನಿಮ್ಮ ರಿಸಲ್ಟ್ ಏನಾಗಬೇಕು, ಒನ್ hour ಅಲ್ಲಿ ನಿಮ್ಗೆ ರಿಸಲ್ಟು ನಿಮ್ ಕೈ ಸೇರುತ್ತೆ. ಇವಾಗಿನ ಯಂಗ್ಸ್ಟರ್ಸ್ಗಳಿಗೆ ಇದು ಕೂಡ ಒಂದು Law Of Attraction Manifestation ಅಂತ ಹೇಳಿ ಎಲ್ಲರೂ ಇದ್ರ ಬಗ್ಗೆನೆ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆನೆ ಇವತ್ತು ನಾನು ಒಂದು ನಿಮಗೆ ಒಂದು ಮ್ಯಾಜಿಕಲ್ ಆಗಿರುವಂತ ಒಂದು ವರ್ಡ್ ಅನ್ನ ತಗೊಂಡ್ ಬಂದಿದ್ದೀನಿ, ಒಂದು ಸೆಂಟೆನ್ಸ್ ನ ತಗೊಂಡ್ ಬಂದಿದ್ದೀನಿ. ಹಾಗೇನೆ ನಾನು ಇವತ್ತು ನನ್ನ ಸ್ಯಾಲ್ರಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಒನ್ ವೀಕ್ ಇಂದ ನನ್ನ ಸ್ಯಾಲ್ರಿ ಬಂದೇ ಇಲ್ಲ, ನಾನು ತುಂಬಾ ನನಗೆ ಡೆಸ್ಪರೇಷನ್ ಅಲ್ಲಿ ಇದ್ದೀನಿ, ನನಗಿದು ಬೇಕೇ ಬೇಕು, ಇವತ್ತು ಒನ್ ವೀಕ್ ಇಂದ ವೇಟ್ ಮಾಡಿದ್ದೀನಿ ಅಂತ ವೇಟ್ ಮಾಡ್ತಾ ಇರೋ ನಿಮ್ಮ ಸ್ಯಾಲ್ರಿ ಇಮಿಡಿಯೇಟ್ ಆಗಿ ನಿಮಗೆ ಸಿಗ್ಬೇಕಾ? ಹಾಗೇನೆ ಯಾವುದೋ ಒಂದು ತುಂಬಾ ಇಂಪಾರ್ಟೆಂಟ್ ಕಾಲ್ ಬರೋದಿದೆ, ಆ ಕಾಲ್ ಯಾಕೋ ನನಗೆ ಬರ್ತಾನೆ ಇಲ್ಲ ಅಂತ ಹೇಳಿ ಕಾಲನ್ನು ಏನಾದ್ರೂ ವೇಟ್ ಮಾಡ್ತಾ ಇದ್ದೀರಾ? ನನಗೆ ಫ್ಲೈಟ್ ಟಿಕೆಟ್ ನ ಬುಕ್ ಮಾಡಿದ್ದೀನಿ, ಅದು ವೇಟಿಂಗ್ ಲಿಸ್ಟ್ ಅಲ್ಲಿದೆ, ಅದು ನನಗೆ ಸಕ್ಸಸ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ? ಅದಷ್ಟೇ ಅಲ್ಲ, ಟ್ರೈನ್ ಟಿಕೆಟ್ಸ್ ಇರ್ಬೋದು, ಟ್ರಾವೆಲಿಂಗ್ ಯಾವುದೇ ಒಂದು ಇರ್ಬೋದು, ಹೋಟೆಲ್ಸ್, ಲಾಡ್ಜ್, ಎನಿಥಿಂಗ್, ನೀವು ಎಲ್ಲೆಲ್ಲಿ ಹಾಲಿಡೇಗೆ ಹೋಗ್ಬೇಕು ಅನ್ಕೊಂಡಿದ್ದೀರಿ, ಇನ್ನು ಕನ್ಫರ್ಮೇಶನ್ ಸಿಕ್ಕಿಲ್ವಾ? ಹಾಗೆ ಮೇನ್ ಆಗಿ ಇವತ್ತು ಎಲ್ಲರಿಗೂ ಬೇಕಾಗಿರೋ ಅಂಥದ್ದು ಏನು ಅಂತ ಹೇಳಿದ್ರೆ, ನಮ್ಗೆ ಒಳ್ಳೆಯ ಕಾಲೇಜಲ್ಲಿ ಸೀಟ್ ಸಿಕ್ಕಿಲ್ವಾ, ಸ್ಕೂಲಲ್ಲಿ ಸೀಟ್ ಸಿಕ್ಕಿಲ್ವಾ, ಎಲ್ಲರಿಗೂ ಟೆನ್ಷನ್ ಆಗಿದೆಯಾ? ಅಕಾರ್ಡಿಂಗ್ ಟು ನಮ್ಮ ಪರ್ಸೆಂಟೇಜು ಸಿಗುತ್ತೋ ಇಲ್ವೋ ಅಂತ ಡೌಟ್ ಅಲ್ಲಿದ್ದೀರಾ? ನೋಡಿ, ಸಾಕಷ್ಟು ಸಾಕಷ್ಟು ಮೊದಲು ನಿಮಗೆ ಯಾವ ಒಂದು ನಿಮ್ಮ ವಿಶ್ ಫುಲ್ಫಿಲ್ ಆಗ್ಬೇಕು ಅನ್ನೋದನ್ನ ನೀವು ತಿಳ್ಕೊಳ್ಳಿ.
ನಾನು ಇವತ್ತು ಕೊಡ್ತಾ ಇರೋಂಥ ಮ್ಯಾಜಿಕಲ್ ಸೆಂಟೆನ್ಸ್ ಆರ್ ವರ್ಡ್ ಯಾವುದು ಅಂತ ಹೇಳಿದ್ರೆ, ಒಂದು ಗಂಟೆಯಲ್ಲಿ ನಿಮಗೆ ಉತ್ತರವನ್ನು ತಂದು ಕೊಡುವಂತದ್ದು. ಆಶ್ಚರ್ಯ ಆಗ್ತಾ ಇದೆಯಲ್ವಾ? ನೋಡಿ, ಇದೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋವಂಥದ್ದು. ನಾನು ಏನೇನೆಲ್ಲ ನಿಮಗೆ ಎಕ್ಸಾಂಪಲ್ಸ್ಗಳು ಕೊಟ್ಟನೋ ಇದೆಲ್ಲ ನಿಮ್ಮ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತ ಈ ಎಕ್ಸ್ಪೆಕ್ಟೇಷನ್ಸ್ ಎಲ್ಲಾದ್ರೂ ಒಂದು ಹರ್ಡಲ್ಸ್, ಅಡೆತಡೆಗಳಲ್ಲಿ ಸಿಕ್ಕಾಕೊಂಡಿದ್ರೆ, ಅಥವಾ ಯಾಕೋ ನನ್ನ ಫೇಟೆ ಸರಿ ಇಲ್ಲ ಅಂತ ನಿಮ್ಗೆ ಏನಾದ್ರೂ ಅನುಮಾನ ಬಂದಿತ್ತು ಅಂತ ಹೇಳಿದ್ರೆ, ಆಗ ನೀವು ಈ ಒಂದು ನಾನ್ ಕೊಡುವಂತ ಈ ಒಂದು ಸೆಂಟೆನ್ಸ್ನ ನೀವು ಚಾಂಟ್ ಮಾಡ್ತಾ ಹೋಗಿ. ಎಷ್ಟು ಬೇಗ ಒಂದು ಗಂಟೆನಲ್ಲಿ, ಒಂದೇ ಒಂದು ಗಂಟೆನಲ್ಲಿ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಹಾಗಾದ್ರೆ ಬನ್ನಿ, ಯಾವ ರೀತಿ ನಾವು ಇದನ್ನ ಮಾಡಬೇಕು ಅಂತ ಹೇಳಿ. ಆ ಮ್ಯಾಜಿಕಲ್ ಆಗಿರುವಂತ ಸೆಂಟೆನ್ಸ್ ಯಾವುದು? ಇದು ಯೂಟ್ಯೂಬ್ ಅಲ್ಲಿ ತುಂಬಾ ವೈರಲ್ ಆಗ್ತಾ ಇರುವಂತ, ಎಲ್ಲರಿಗೂ ರಿಸಲ್ಟ್ ಅನ್ನ ತಂದು ಕೊಟ್ಟಿರುವಂತ ಮ್ಯಾಜಿಕಲ್ ಆಗಿರುವಂತ ಒಂದು ಸೆಂಟೆನ್ಸ್ ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾವ್ದದು ಬನ್ನಿ ಹಾಗಿದ್ರೆ ನೋಡೋಣ. ಜಸ್ಟ್ ನೀವೇನ್ ಹೇಳ್ಬೇಕು ಅಂದ್ರೆ, I am absolutely certain that ಅಂದ್ರೆ ಮುಂದಕ್ಕೆ ನೀವೇನ್ ಹೇಳ್ಬೇಕು, I am absolutely certain ಏನು ರಿಸಲ್ಟ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಆ ರಿಸಲ್ಟು ಸಕ್ಸಸ್ ಆಗಿ ನನಗೆ ಬಂದಿದೆ ಅಂತ ಹೇಳಿ ಮುಂದಕ್ಕೆ ನೀವು ಯಾವ್ದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರೋ ಅದ್ರ ಬಗ್ಗೆ ಹೇಳ್ಕೊಡಿ. I am absolutely certain that ಯಾವುದು, ನನ್ನ ಫ್ಲೈಟ್ ಟಿಕೆಟ್ ಕನ್ಫರ್ಮ್ ಆಗಿದೆ, ನನ್ನ ಕಾಲೇಜಲ್ಲಿ ಸೀಟ್ ಕನ್ಫರ್ಮ್ ಆಗಿದೆ, ಇಂಟರ್ವ್ಯೂ ಸಕ್ಸಸ್ ಆಗಿದೆ. ಹಾಗೆ ಒಂದು ಹುಡುಗಿಗೆ ಸಾಕಷ್ಟು ಇವತ್ತು ಇಂಟರ್ವ್ಯೂಸ್ ಆಗಿದೆ, ಹುಡುಗ ಮದ್ವೆ ಮಾಡ್ಕೊಳ್ಳಿಕ್ಕೆ ನೋಡ್ಕೊಂಡು ಹೋಗಿದ್ದಾರೆ, ಹುಡುಗನ್ ಕಡೆಯಿಂದ ಏನೆಲ್ಲ ರಿಸಲ್ಟ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಹಾಗೆ ಹುಡುಗಿನ ನೋಡ್ಕೊಂಡು ಹೋಗಿರೋ ಹುಡುಗಿ ಮನೆಯವರು ಏನಂತ ಹೇಳ್ತಾರೆ ಅಂತ ಹುಡುಗನ್ ಮನೆಯವರಿಗೆ ಡೌಟ್ ಇದೆಯಾ? ನಾನು ಕೊಟ್ಟಿರುವಂತ ಈ ಮ್ಯಾಜಿಕಲ್ ಸೆಂಟೆನ್ಸ್ ನ ಅಥವಾ ವರ್ಡ್ ಅನ್ನ ಚಾಂಟ್ ಮಾಡಿ, ಒಂದು ಗಂಟೆಯಲ್ಲಿ ಉತ್ತರ ನಿಮಗೆ ಬರುತ್ತೆ. ಉತ್ತರ ಖಂಡಿತ ಇದು ಟ್ರಸ್ಟ್ ಇನ್ the universe ಅಂತ. ನಿಮಗೆ ಏನ್ ಬರುತ್ತೋ ಅದು ಯೂನಿವರ್ಸ್ ಕಡೆಯಿಂದನೇ ಬಂದಿದೆ ಅಂತ ಮಾತ್ರ ನೀವು ಮರಿಬೇಡಿ. ಓಕೆ, ಒನ್ hour ಅಲ್ಲಿ ಸಿಗೋ ಅಂತ ಈ ಮ್ಯಾಜಿಕಲ್ ಸೆಂಟೆನ್ಸ್ ನ ನೀವೆಲ್ಲ ಟ್ರೈ ಮಾಡಿ ನೋಡಿ. ಖಂಡಿತ ನಾನು ಸಾಕಷ್ಟು ವಿಚಾರಗಳಿಗೆ ಇದನ್ನ ನಾನು ಟ್ರೈ ಮಾಡಿದ್ದೀನಿ. ಈ ಒಂದು ಈ ಮ್ಯಾಜಿಕಲ್ ಸೆಂಟೆನ್ಸ್ ನ ನೀವು ಮಾಡ್ಬೇಕಾದ್ರೆ ಸಡನ್ ಆಗಿ ಮಾಡಕ್ ಹೋಗ್ಬೇಡಿ. ಅದಕ್ಕೆ ಒಂದು ಒಂದಷ್ಟು ಫೈವ್ ಮಿನಿಟ್ಸ್ ನಿಮ್ಮನ್ನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ.
ಸೊ ಒಂದು ಕಡೆ ಕೂಲ್ ಆಗಿ ಕೂತ್ಕೊಳ್ಳಿ, ಮೈಂಡ್ ಅನ್ನ ಕಾಮ್ ಆಗಿ ಇಟ್ಕೊಳ್ಳಿ. ನೀವು ಯಾವ್ದನ್ನ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂತಿದ್ದೀರೋ ಅದನ್ನ ಮೈಂಡಿಗೆ ತಗೊಳ್ಳಿ. ಅದ್ರ ಅದನ್ನ ನೀವು ಮೈಂಡ್ ಅಲ್ಲಿ ಇಟ್ಕೊಂಡು ಈಗ ನಾನು ಕೊಟ್ಟಿರುವಂತ ಈ ಮ್ಯಾಜಿಕಲ್ ಸೆಂಟೆನ್ಸ್ ನ ಹೇಳ್ಕೊಳ್ತಾ ನಿಮ್ಮ ವಿಶ್ ಫುಲ್ಫಿಲ್ ಆಗಿದೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಅನ್ನೋದನ್ನ ನೀವು ನೀವು ಹೇಳ್ತಾ ಹೋಗಿ. ಹೇಳಿ ಒಂದು ಐದು ಸಾರಿ, ಹತ್ತು ಸಾರಿ, ಹನ್ನೊಂದು ಸಾರಿ, ಇಪ್ಪತ್ತೊಂದು ಸಾರಿ, ನಿಮ್ ನಿಮ್ಮ ಇಷ್ಟದ ಪ್ರಕಾರ ಚಾಂಟ್ ಮಾಡ್ತಾ ಹೋಗಿ. ಯಾಕೆಂದ್ರೆ ಇದಕ್ಕೆ ಸಮಯ ಇಲ್ಲ, ಇಂತಿಷ್ಟೇ ಒಂದು ನಂಬರ್ ಇಲ್ಲ. ಅಂದ್ರೆ ten times, twenty one times, hundred times, ಇದ್ಯಾವುದು number ಇಲ್ಲ. ಜಸ್ಟ್ ಗಾನ್ ಚಾಂಟಿಂಗ್ this ಹೇಳ್ತಾ ಹೋಗಿ. ವಿತ್ ಇನ್ ಎ ಅವರ್ ನಿಮಗೆ ಯೂನಿವರ್ಸ್ ಕಡೆಯಿಂದ ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತೆ. ಯಾರನ್ನಾದ್ರೂ ನೀವು ತುಂಬಾ ಕಾಯ್ತಾ ಇದ್ರೂ ಅದು ರಿಸಲ್ಟ್ ನಿಮಗೆ ಬಂದೇ ಬರುತ್ತೆ. ಸೊ ಇಂಥ ಒಂದು ಮ್ಯಾಜಿಕಲ್ ವರ್ಡನ್ನ ನಾನು ನಿಮಗೆ ಇವತ್ತು ಕೊಟ್ಟಿದ್ದೀನಿ. ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಏನೇನೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ, ಅದು ಎಲ್ಲದಕ್ಕೂ ವಿತ್ ಇನ್ ಎ ಅವರ್ ನಿಮಗೆ ರಿಸಲ್ಟ್ ಬಂದ್ಬಿಡುತ್ತೆ. ಹಾಗಾದ್ರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ನ ತಗೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಹೋಗ್ ಬರ್ಲಾ. ಆದ್ರೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಯಾರು ಮರಿಬೇಡಿ. ಖಂಡಿತ ನಿಮ್ಮ ಲೈಕು ನನಗೆ ಒಂದು ನೀವು ಕೊಡುವಂತ ಎನ್ಕರೇಜ್ಮೆಂಟ್, ಒಂದು ಮೋಟಿವೇಶನ್. ಓಕೆ, ಸೊ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಡು ಬರ್ತಾ ಇದ್ದೀನಿ. ಅಲ್ಲಿವರೆಗೂ ಹೋಗ್ ಬರ್ಲಾ. ನಮಸ್ಕಾರ.